ಹಾನುಬಾಳ್ ಹೋಬಳಿ ಕ್ಯಾಮನಹಳ್ಳಿ ನ್ಯಾಯಬೆಲೆ ಅಂಗಡಿ ಸ್ಥಳಾಂತರಿಸಲು ಗ್ರಾಹಕರು ಹಾಗೂ ಸಾರ್ವಜನಿಕರ ಒತ್ತಾಯ. ನಿಗದಿತ ಸ್ಥಳಕ್ಕೆ ಆಹಾರ ಶಾಖೆ ಅಧಿಕಾರಿಗಳು ಹಾಗೂ ಆಹಾರ ನಿರೀಕ್ಷಕರ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಲಾಯಿತು. ಸಕಲೇಶಪುರ ತಾಲೂಕಿನ ಹಾನುಬಾಳ್ ಹೋಬಳಿ ಕ್ಯಾಮನಹಳ್ಳಿ ಗ್ರಾಮದ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮಳಿಗೆ ಸಂಖ್ಯೆ ಇಪ್ಪತ್ನಾಲ್ಕರಲ್ಲಿ ಗ್ರಾಹಕರಿಗೆ ನಿಗದಿತ ಸಮಯಕ್ಕೆ ಸರಿಯಾಗಿ ಪಡಿತರ ವಿತರಣೆಯಾಗುತ್ತಿಲ್ಲ ಹಾಗೂ ಪಡಿತರ ವಿತರಣೆಯಲ್ಲಿ ವ್ಯತ್ಯಾಸ ಇದ್ದು ಸಾರ್ವಜನಿಕರಿಗೆ, ಗ್ರಾಹಕರಿಗೆ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಹಾಗೂ ಗ್ರಾಹಕರು ತಹಶೀಲ್ದಾರ್ ಅವರಿಗೆ, ಆಹಾರ ನಿರೀಕ್ಷಕರಿಗೆ ದೂರು ನೀಡಲಾಗಿತ್ತು. ಆದರೂ ಸಹ ಸಮಸ್ಯೆ ಬಗೆಹರಿಯದ ಕಾರಣ ಕಳೆದ ಐದು ತಿಂಗಳ ಹಿಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಮನಹಳ್ಳಿ ನ್ಯಾಯಬೆಲೆ ಅಂಗಡಿ ಮುಂಭಾಗ ಸಾರ್ವಜನಿಕರು, ಗ್ರಾಹಕರು ಪ್ರತಿಭಟಿಸಿ ತಹಶೀಲ್ದಾರ್ ಅವರಿಗೆ ದೂರು ಕೂಡ ನೀಡಲಾಗಿತ್ತು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಸರಿಯಾಗಿ ಪರಿಶೀಲನೆ ಆಗುವವರೆಗೂ ಕ್ಯಾಮನಹಳ್ಳಿ ನ್ಯಾಯಬೆಲೆ ಅಂಗಡಿ ವ್ಯಾಪ್ತಿಗೆ ಒಳಪಡುವ ಗ್ರಾಹಕರಿಗೆ ನಡಹಳ್ಳಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ವಿತರಿಸಲಾಗುತ್ತಿತ್ತು. ಈ ಹಿನ್ನೆಲೆ ಕ್ಯಾಮನಹಳ್ಳಿ ಗ್ರಾಮ ವ್ಯಾಪ್ತಿಯ ಗ್ರಾಹಕರು, ಸಾರ್ವಜನಿಕರು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಗ್ರಾಹಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ನಿಗದಿತ ಸಮಯಕ್ಕೆ ಪಡಿತರ ವಿತರಣೆಯಾಗುತ್ತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಕೂಡಲೇ ನ್ಯಾಯಬೆಲೆ ಅಂಗಡಿಯನ್ನು ಬೇರೆ ಕಡೆಗೆ ಸ್ಥಳಾಂತರಿಸಿ ಸಮರ್ಪಕವಾಗಿ ವಿತರಿಸುವ ಸಂಘ ಸಂಸ್ಥೆಗೆ ವಹಿಸಿಕೊಡಿ ಎಂದು ಕರ್ನಾಟಕ ಸರ್ಕಾರದ ಸಚಿವರ ಆಪ್ತ ಕಾರ್ಯದರ್ಶಿಗಳು ಹಾಗೂ ಗ್ಯಾರಂಟಿ ಅನುಷ್ಠಾನ ಯೋಜನೆ ಕಮಿಟಿ ಉಪಾಧ್ಯಕ್ಷರುಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಂಟಿ ನಿರ್ದೇಶಕರಿಗೆ, ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಅದರಂತೆ ಮಾನ್ಯ ಜಂಟಿ ನಿರ್ದೇಶಕರು ನಿಗದಿತ ನ್ಯಾಯಬೆಲೆ ಅಂಗಡಿ ತೆರೆಯಲು ಸಂಘ ಸಂಸ್ಥೆಯ ಸೂಕ್ತ ಸ್ಥಳ, ಗೋದಾಮು ಪರಿಶೀಲನೆ ಮಾಡಿ ವರದಿ ನೀಡುವುದಾಗಿ ತಿಳಿಸಿದ ಹಿನ್ನೆಲೆ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸಕಲೇಶಪುರ ಆಹಾರ ಶಾಖೆಯ ಅಧಿಕಾರಿಗಳಾದ ದಾಕ್ಷಾಯಿಣಿ, ಆಹಾರ ನಿರೀಕ್ಷಕರಾದ ವಸಂತ್ರವರು ಕೃಷಿ ಪತ್ತಿನ ಸಹಕಾರ ಸಂಘದ ಕ್ಯಾಮನಹಳ್ಳಿ ಇಲ್ಲಿಗೆ ಭೇಟಿ ನೀಡಿ ಗೋದಾಮು ಹಾಗೂ ಸಿಬ್ಬಂದಿಯ ಬಗ್ಗೆ ಖಾತರಿಪಡಿಸಿಕೊಂಡರು. ನಂತರ ವರದಿಯನ್ನು ಮೇಲಿನ ಅಧಿಕಾರಿಗಳಿಗೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಂದೀಪ್ ಕೆಕೆ, ಉಪಾಧ್ಯಕ್ಷರಾದ ಸಂದೇಶ್, ನಿರ್ದೇಶಕರಾದ ನೇತ್ರಾವತಿ, ಚಂದ್ರಶೇಖರ್, ಕಾರ್ಯದರ್ಶಿಗಳಾದ ಗಗನ್ ಸೇರಿದಂತೆ ಸಾರ್ವಜನಿಕರು ಇತರರು ಹಾಜರಿದ್ದರು.
ನಮ್ಗೆ ಪಡಿತರ ಚೀಟಿದಾರರ ಹತ್ರ ಯಾವುದೇ ಮಾಹಿತಿ ತಗೊಳಕ್ಕಾಗ್ಲಿಲ್ಲ. ಆಮೇಲೆ ಹೋಗಿ ಮನೆ ಮನೆಯಲ್ಲಿ ಹೋಗಿ ತಗೊಬಂದು ಎಲ್ಲ ಸರಿಯಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅಂತ ಇವರು ಮಾಹಿತಿ ತಹಸೀಲ್ದಾರ್ ರಿಪೋರ್ಟ್ ಹಾಕಿರೋ. ಆದ್ರೆ ಅಲ್ಲಿ ಯಾರು ಅಡ್ಡಿಪಡಿಸಿಲ್ಲ. ತಹಸೀಲ್ದಾರ್ ಇದ್ದಾರೆ, ಪೊಲೀಸ್ ಇದ್ದಾರೆ, ಯಾವುದೇ ಕಾರಣಕ್ಕೂ ಅಲ್ಲಿ ಗಲಾಟೆ ಮಾಡಂಗಿಲ್ಲ. ಇವ್ರಾದ್ರೂ ನಮ್ಮ ಹತ್ರ ಮಾಹಿತಿ ತಗೊಂಡಿಲ್ಲ. ಇವ್ರು ಹೋಗಿ ಮನೆ ಮನೇಲಿ ತಗೊಬಂದೆ ಅಂತ ಹೇಳಿ ಅವ್ರು ಬೇಕಾದರ ಹತ್ರ ಹೋಗಿ ತಗೊಂಡೋಗಿ ತಹಸೀಲ್ದಾರ್ ರಿಪೋರ್ಟ್ ಹಾಕಿದ್ದಾರೆ. ಹಾಗಾಗಿ ಈಗ ಏನು ರಿಪೋರ್ಟ್ ಹಾಕ್ತಾರೆ, ನಮ್ಮ ಎದುರಿಗೆ ಇಲ್ಲೇ ರಿಪೋರ್ಟ್ ಹಾಕಿ ರಿಪೋರ್ಟ್ ಹಾಕಿ ನಮ್ಮ ಹತ್ರ ಸೈನ್ ತಗೊಂಡು ಸೆಕ್ರೆಟರಿ ಇದ್ದಾರೆ, ಅಧ್ಯಕ್ಷರು ಇದೀವಿ, ಉಪಾಧ್ಯಕ್ಷರು ಇದೀವಿ, ಡೈರೆಕ್ಟರ್ ಇದೀವಿ. ಆಮೇಲೆ ಅಲ್ಲಿ ತಹಸೀಲ್ದಾರ್ಗೆ ಹೋಗಿ ವರದಿ ಕೊಡಿ. ಅಲ್ಲಿ ಹೋದ್ಮೇಲೆ ಏನ್ ಬರೀತಾರೆ ಅಂತ ಯಾವ ಗ್ಯಾರಂಟಿ? ಹಾಗಾಗಿ ಈಗಲೇ ನೀವು ಬರೆದು ನಮಗೆ ರಿಪೋರ್ಟ್ ತಗೊಂಡು ಹೋಗಿ. ಆಯ್ತಾ?
Ramesh, T V forty six news Kannada, Sakleshpur.
You are watching T V forty-six News Kannada.